ಅಡವಿಯ ಪಕ್ಕದಲ್ಲಿ ಇರುವ ಒಂದು ಗ್ರಾಮದಲ್ಲಿ ಒಂದು ಬಡ ಕುಟುಂಬ ಜೀವಿಸ್ತಾ ಇತ್ತು. ಆ ಕುಟುಂಬದಲ್ಲಿ ಮಾಯಾ ಎನ್ನುವ ಮಹಿಳೆ ಇದ್ಲು. ಅವಳ ತಂದೆ ತಾಯಿ ತುಂಬಾ ಬಡವರಾಗಿದ್ರು. ಅವಳಿಗೆ ಮದುವೆಯನ್ನು ಮಾಡಿದ್ರು. ಹೀಗೆ ಅವಳು ತುಂಬಾ ಸಣ್ಣ ವಯಸ್ಸಲ್ಲೇ ತನ್ನ ಅತ್ತೆಯ ಮನೆಗೆ ಹೋದ್ಲು. ಮಾಯನಿಗೆ ಅಡುಗೆ ಮಾಡುವುದು ಅಂದ್ರೆ ತುಂಬಾ ಇಷ್ಟ. ಎಲ್ಲಾ ರೀತಿಯ ತಿಂಡಿಗಳನ್ನು ತುಂಬಾ ಅದ್ಭುತವಾಗಿ ಮಾಡ್ತಾ ಇದ್ಲು. ಮುಖ್ಯವಾಗಿ ಹುಲ್ಲಿನಿಂದ ಮಾಡಿದ ಗುಲಾಬ್ ಜಾಮ್. ಅವಳ ಅತ್ತೆ ಮನೆಯಲ್ಲಿ ಅವಳನ್ನು ಚೆನ್ನಾಗಿ ನೋಡ್ತಾ ಇರ್ಲಿಲ್ಲ. ಅಮ್ಮ ಮಾಯಾ, ಹೊಲಕ್ಕೆ ಹೋಗ್ಬೇಕು ಬಾ. ಅತ್ತೆ, ನನ್ ಮನೇಲಿ ಕೂತು ಅಡಿಗೆ ಮಾಡ್ಲಾ? ನನಗೆ ಹೊಲದ ಕೆಲ್ಸ ಸ್ವಲ್ಪ ಕೂಡ ಗೊತ್ತಿಲ್ಲ. ಆಗದಿಲ್ಲ ಅಂದ್ರೆ ಹೇಗಮ್ಮ, ಎಲ್ಲನೂ ಕಲ್ತ್ಕೋಬೇಕು ಬಾ. ಹೀಗೆ ಮಾಯಾ ಹೊಲದ ಕೆಲಸವನ್ನು ಮಾಡಲು ಆರಂಭಿಸಿದ್ಲು. ಮನೆಯಲ್ಲಿ ಏನೇ ಕೆಲಸ ಮಾಡಿದ್ರೂ ತನ್ನ ಅತ್ತೆ ಮಾವ ಹಾಗೇನೆ ಗಂಡ ಬೈತಾನೇ ಇರ್ತಿದ್ರು. ತಾನು ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಅಡುಗೆ ಮಾಡಿದ್ರೂ ಅದು ಚೆನ್ನಾಗಿಲ್ಲ ಅಂತ ಬೈತಾ ಇದ್ರು. ನಿನಗೆ ಎಷ್ಟು ಸಲ ಹೇಳಿದೀನಿ, ಅಡುಗೆ ಕೆಲ್ಸನ ಮಾಡ್ಕೊಂಡು ಇಲ್ಲೇ ಕೂರ್ಬೇಡ, ಹೊಲದ ಕೆಲ್ಸ ಕೂಡ ಮಾಡ್ಬೇಕು ಅಂತ. ಬಾ, ಅಲ್ಲಿ ಹುಲ್ಲು ತುಂಬಾ ಬೆಳೆದಿದೆ, ಅದ್ನ ಕುಯ್ಬೇಕು. ಅತ್ತೆ, ನನಗೆ ಹುಲ್ಲನ್ನ ಹೇಗೆ ಕುಯ್ಯೋದು ಅಂತ ಗೊತ್ತಿಲ್ಲ, ನಾನು ಹೇಳಿಕೊಡ್ತೀನಿ ಬಾ. ಹೀಗೆ ಹೇಗೆ ಮಾಡ್ಬೇಕು ಅಂತ ಹೇಳಿಕೊಟ್ಟ ಮೇಲೆ ಮಾಯಾ ಅದನ್ನು ಸರಿಯಾಗಿ ಮಾಡ್ತಾ ಇದ್ಲು. ಹೊಲದಲ್ಲಿ ಇದ್ದಂತಹ ತುಂಬಾ ಹುಲ್ಲುಗಳನ್ನು ಕಿತ್ತು ಕಿತ್ತು ಅವಳು ತುಂಬಾನೇ ಸುಸ್ತಾಗಿದ್ಲು. ಸುಸ್ತಿನಿಂದ ಮಲಗಲು ಹೋಗ್ತಾ ಇದ್ದಾಗ ಆ ಸಮಯದಲ್ಲಿ ಅತ್ತೆ ಅವಳನ್ನು ಕರೆದು, ಇಲ್ ನೋಡಮ್ಮ, ಇವತ್ತು ನಾನು ಅಡುಗೆ ಮನೆಯೊಳಗೆ ಹೋಗ್ಬಾರ್ದು, ನೀನ್ ಅಡಿಗೆ ಮಾಡ್ತೀಯಾ? ಆ ಮಾತನ್ನು ಕೇಳಿ ಅವಳಿಗೆ ತುಂಬಾನೇ ಸಂತೋಷವಾಯಿತು. ಎರಡು ದಿನ ಅವಳಿಗೆ ಅಡುಗೆ ಮಾಡುವ ಅವಕಾಶ ಸಿಕ್ತು ಅಂತ ತುಂಬಾನೇ ಸಂತೋಷ ಪಡ್ತಿದ್ಲು. ಅಡುಗೆ ಮನೆಯೊಳಗೆ ಹೋಗಿ ಅವಳಿಗೆ ತುಂಬಾ ಇಷ್ಟವಾದ ಹುಲ್ಲಿನ ಗುಲಾಬ್ ಜಾಮನ್ನು ಮಾಡಲು ಆರಂಭಿಸಿದ್ಲು. ಅದೇ ಮಾಯಳ ಸ್ಪೆಷಲ್. ಯಾವಾಗ ಮಾಡಿದ್ರೂ ಎಲ್ಲರೂ ಇಷ್ಟಪಟ್ಟು ತಿಂತಾ ಇದ್ರು. ಮಧ್ಯಾಹ್ನ ಆಯಿತು. ಮಾಯನ ಮಾವ ಮತ್ತು ಗಂಡ ಹೊಲದಿಂದ ಬಂದು ಊಟಕ್ಕೆ ಕೂತ್ರು. ಮಾಯಾ, ಅಡುಗೆ ಆಯ್ತಾ? ಇದೋ ತಗೋಬರ್ತೀನ್ರಿ. ಆಗ ಅವಳು ಮಾಡಿದಂತಹ ಚಿಕನ್ ಬಿರಿಯಾನಿ, ಒಗ್ಗರಣೆ ಮಾಡಿದ ಮೊಸರು, ಕೆಲವು ತಿಂಡಿಗಳು, ಹಾಗೇನೆ ಹುಲ್ಲಿನಿಂದ ಮಾಡಿದ ಗುಲಾಬ್ ಜಾಮನ್ನು ತಂದ್ಲು. ಅದನ್ನೆಲ್ಲ ನೋಡಿದ ಮಾವ ಮಾಯನನ್ನು ಹೊಗಳದೆ ಬೈತಾ ಇದ್ದ. ಏನಮ್ಮ ಇದೆಲ್ಲ, ನಾವು ಬಡವರು ಅಂತ ನೀನು ಮರ್ತೋದಾ? ಇಲ್ಲ ಮಾವ, ಇದನ್ನೆಲ್ಲ ನಾನು ಮನೆಯಲ್ಲಿ ಇರುವಂತಹ ವಸ್ತುಗಳಿಂದಾನೇ ಮಾಡಿದ್ದು. ತುಂಬಾ ಖರ್ಚೇನಾಗಿಲ್ಲ, ಒಂದ್ಸಲ ತಿನ್ನೋಡಿ. ಇಲ್ ನೋಡಮ್ಮ, ನೀನು ನಿನ್ ಮನೆಯಲ್ಲಿ ಹೇಗೆ ಬೇಕಾದ್ರೂ ಇದ್ದಿರ್ಬೋದು, ಆದ್ರೆ ನಮ್ಮ ಮನೆಗೆ ಬಂದ್ಮೇಲೆ ನಮಗೆ ಏನ್ ಬೇಕೋ ಅದನ್ನೇ ಮಾಡ್ಕೊಡ್ಬೇಕು. ಎದುರುತ್ರ ಮಾತಾಡ್ಬಾರ್ದು. ನೀನು ಮಾಡಿದಂತಹ ಬಿರಿಯಾನಿ ಮೊಸರು ಯಾರಾದ್ರೂ ಕೇಳಿದ್ರಾ? ಇದನ್ನೆಲ್ಲ ತೆಗ್ದಿಟ್ಟು ನಮಗೆ ಅನ್ನ ಕೊಡು ಹಾಗೆ ಅಂತ ಹೇಳಿದ್ರು. ಅದನ್ನು ಕೇಳಿ ಮಾಯಳಿಗೆ ತುಂಬಾನೇ ದುಃಖ ಆಯಿತು. ಆದರೂ ಅದನ್ನು ತೋರಿಸಿಕೊಳ್ಳದೆ, ಮಾವಯ್ಯ, ಈ ಗುಲಾಬ್ ಜಾಮೂನಾದ್ರೂ ತಿನ್ನಿ ಹಾಗೆ ಹೇಳಿ ಗಂಡನಿಗೆ ಕೊಡಲು ಹೋದಾಗ ನಿನಗೆ ಏನಾದ್ರೂ ಬುದ್ಧಿ ಇದೆಯಾ? ಹುಲ್ಲಿನಿಂದ ಗುಲಾಬ್ ಜಾಮೂನ್ ಮಾಡ್ತಾರಾ? ಏನದು, ಚೀಚಿ! ಹಾಗೆ ಹೇಳಿ ಅದನ್ನು ಕೆಳಗೆ ಚೆಲ್ಲಿದ. ಆಗ ಮಾಯಾ ತುಂಬಾನೇ ದುಃಖ ಪಟ್ಕೊಂಡು ತಾನು ಏನು ತಪ್ಪು ಮಾಡ್ದೆ ಅಂತ ಯೋಚನೆ ಮಾಡ್ಕೊಂಡೇ ಹೋದ್ಲು. ತಾನು ಏನು ಮಾಡಿದ್ರೂ ಮನೇಲಿರೋರು ನನ್ನನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ ಅಂತ ಯೋಚನೆ ಮಾಡುತ್ತಾ ಮಧ್ಯಾಹ್ನ ಮಾಡಿದಂತಹ ಹುಲ್ಲಿನ ಗುಲಾಬ್ ಜಾಮೂನನ್ನು ಬಜಾರಿಗೆ ಕೊಡೋಣ ಅಂತ ಹೋದ್ಲು. ಅಲ್ಲಿ ಅತ್ತೆ ಹೇಳಿದಂತಹ ತರಕಾರಿಗಳು ಇತ್ತು. ಮಾಯಾ ಗುಲಾಬ್ ಜಾಮಿನ ಡಬ್ಬಿಯನ್ನು ಕೆಳಗೆ ಇಟ್ಟು ತರಕಾರಿನ ತಗೊಳ್ತಿದ್ಲು. ಆಗ ಅಲ್ಲಿಗೆ ಒಬ್ಬ ವ್ಯಾಪಾರಿ ಬಂದ. ಅವನಿಗೆ ಪಟ್ಟಣದಲ್ಲಿ ಒಂದು ದೊಡ್ಡ ಮಿಠಾಯಿ ಅಂಗಡಿ ಇತ್ತು. ಆಗ ಅವನು ಮಾಯಳನ್ನು ನೋಡಿ ಅವಳು ಏನೋ ಸಿಹಿ ತಿಂಡಿ ಮಾಡಿ ಮಾರುವವಳು ಅಂತ ತಿಳ್ಕೊಂಡು ಆ ಬಾಕ್ಸನ್ನು ಕೈಯಲ್ಲಿ ತೆಗೆದು, ಇದು ಏನು? ಇದು ಹುಲ್ಲಿನ ಗುಲಾಬ್ ಜಾಮ್. ಏನು, ಹುಲ್ಲಿನ ಗುಲಾಬ್ ಜಾಮೂನ? ತುಂಬಾ ಆಶ್ಚರ್ಯವಾಗಿದೆ. ಹೌದು, ಎಷ್ಟಿದಿಕ್ಕೆ? ಇಲ್ಲ ರೀ, ನಾನಿದ್ನ ಮಾರ್ಲಿಕ್ಕೆ ತಂದಿಲ್ಲ. ಆಗ ವ್ಯಾಪಾರಿ ಮಾಯ ಮಾಡಿದಂತಹ ಗುಲಾಬ್ ಜಾಮೂನನ್ನು ತಿಂದ. ಆಶ್ಚರ್ಯವೇನೆಂದ್ರೆ ಇಂತಹ ಗುಲಾಬ್ ಜಾಮೂನನ್ನು ಅವನು ಇದುವರೆಗೂ ತಿಂದೇ ಇರಲಿಲ್ಲ. ಆ ಗುಲಾಬ್ ಜಾಮಿನ ರುಚಿಯನ್ನು ನೋಡಿ ತುಂಬಾನೇ ಆಶ್ಚರ್ಯಪಟ್ಟ. ಆಹಾ, ತುಂಬಾ ಅದ್ಭುತವಾಗಿದೆ. ಈ ಗುಲಾಬ್ ಜಾಮೂನನ್ನು ಮಾಡಿದ್ದು ನೀವೇನಾ? ಹಾಗೆ ಕೇಳಿದ ತಕ್ಷಣ ಮಾಯಾ ಅದಕ್ಕೆ ಹೌದು ಅಂತ ಹೇಳಿದ್ಲು. ಇಲ್ ನೋಡಿ ಅಮ್ಮ, ನಾನು ಪಟ್ಟಣದಲ್ಲಿ ಮಿಠಾಯಿ ವ್ಯಾಪಾರ ಮಾಡ್ತಾ ಇದ್ದೀನಿ. ನನಗೆ ಈ ಗುಲಾಬ್ ಜಾಮೂನ ಮಾಡಿಕೊಡ್ತೀರಾ? ಹಾಗೆ ಕೇಳಿದ ತಕ್ಷಣ ಅವಳು ಕೂಡ ಒಪ್ಕೊಂಡ್ಲು. ಪ್ರತಿ ಶನಿವಾರ ಬರ್ತೀನಿ, ನಿಮ್ ಜೊತೆಯಿಂದ ಗುಲಾಬ್ ಜಾಮೂನ್ನ ತಗೊಂಡೋಗ್ತೀನಿ, ತಗೊಳ್ಳಿ ಅದಕ್ಕೆ ಅಡ್ವಾನ್ಸ್. ಹಾಗೆ ಹೇಳಿ ಸ್ವಲ್ಪ ಹಣವನ್ನು ಕೊಟ್ಟ. ಮನೆಗೆ ಬಂದು ಮಾಯಾ ಎಲ್ಲರ ಬಳಿ ವಿಷಯವನ್ನು ಹೇಳಿದ್ಲು. ಮೊದಲು ಬೇಡ ಅಂತ ಹೇಳಿದ್ರು, ಆಮೇಲೆ ಒಪ್ಪಿಕೊಂಡ್ರು. ಆ ನಂತರ ಮಾಯಾ ಹೊಲದ ಕೆಲಸಕ್ಕೆ ಹೋಗದೆ ಮನೆಯಲ್ಲಿಯೇ ಹುಲ್ಲಿನ ಗುಲಾಬ್ ಜಾಮೂನನ್ನು ಮಾಡಲು ಆರಂಭಿಸಿದ್ಲು. ಹೇಳಿದ ಹಾಗೇನೆ ಮಿಠಾಯಿ ವ್ಯಾಪಾರಿ ಮನೆಗೆ ಬಂದು ಹಣವನ್ನು ಕೊಟ್ಟು ಗುಲಾಬ್ ಜಾಮೂನ್ನ ತಗೊಂಡು ಹೋದ. ಅದನ್ನು ನೋಡಿದ ಬ್ಯಾಂಕ್ ವ್ಯಾಪಾರಿ ಅಲ್ಲಿಗೆ ಬಂದ. ಮನೆಯೊಳಗೆ ಯಾರಿದ್ದೀರಾ? ಹಾಗೆ ಕೇಳಿದ ತಕ್ಷಣ, ಹೇಳ್ರಿ, ನಾನು ಬ್ಯಾಂಕಿನಿಂದ ಬರ್ತಾ ಇದ್ದೀನಿ. ನೀವು ಮೂರು ತಿಂಗಳಿಂದ ಬ್ಯಾಂಕಿಗೆ ಲೋನೇ ಕಟ್ಟಿಲ್ಲ. ನಮ್ಮನ್ನು ಕ್ಷಮಿಸಿ. ತುಂಬಾ ದಿನಗಳಿಂದ ಮಳೆ ಬಂದ ಕಾರಣ ಬೆಳೆ ಚೆನ್ನಾಗಿ ಬೆಳೆದಿಲ್ಲ. ಅದರಿಂದ ನಮ್ಮಿಂದ ಲೋನ್ ಕಟ್ಟಲು ಸಾಧ್ಯವಾಗಲಿಲ್ಲ. ನಿಮ್ಮಿಂದ ವ್ಯವಸಾಯ ಸರಿಯಾಗಿ ಆಗಿಲ್ಲ ಅಂದ್ರೆ ಅದಕ್ಕೆ ನಾವೇನ್ ಮಾಡೋಕ್ಕಾಗುತ್ತೆ? ನಮಗೆ ಬೇಕಾಗಿದ್ದು ನಿಮ್ಮ ಕಷ್ಟ ಅಲ್ಲ, ಹಣ. ಮರ್ಯಾದೆಯಿಂದ ಲೋನ್ ಹಣವನ್ನು ಕಟ್ಟಿ. ಹಾಗೆ ಹೇಳಿದ ತಕ್ಷಣ ಮಾಯಾಳ ಗಂಡ ಬ್ಯಾಂಕ್ ಆಫೀಸರ್ ಕಾಲಿಗೆ ಬಿದ್ದ. ದಯವಿಟ್ಟು ನಮ್ಗೆ ಸ್ವಲ್ಪ ಕಾಲಾವಕಾಶ ಕೊಡಿ, ಇಷ್ಟೊಂದು ಹಣ ಕಟ್ಬೇಕಂದ್ರೆ ನಾವು ಹೇಗೆ ಕಟ್ಟೋದು? ಹಾಗೆ ಅತ್ತೆ ಹೇಳಿದ ತಕ್ಷಣ ಅದಕ್ಕೆ ಬ್ಯಾಂಕ್ ಆಫೀಸರ್, ಅದಕ್ಕೆ ನಾವೇನ್ ಮಾಡಕ್ಕಾಗುತ್ತೆ? ನಮ್ಮ ಕೆಲಸವನ್ನು ನಾವು ಮಾಡ್ಲೇಬೇಕು ತಾನೆ. ಸರಿ, ಆ ಹೊಲವನ್ನು ಮಾರಿ ಹಣ ಕೊಡಿ. ಹಾಗೆ ಹೇಳಿದ ತಕ್ಷಣ ಅಲ್ಲಿಗೆ ಆ ವ್ಯಾಪಾರಿಯವರು ಬಂದ್ರು. ಅಲ್ಲಿ ನಡೆಯುವುದನ್ನು ನೋಡಿ, ಏನ್ ನಡೀತಾ ಇದೆ ಇಲ್ಲಿ? ಹಾಗೆ ಅಂತ ಕೇಳಿದ ತಕ್ಷಣ ವ್ಯಾಪಾರಿಯನ್ನು ಗುರುತಿಸಿ, ಜನಾರ್ದನ ಅವರೇ, ನೀವಾ?
ಅದು ಏನೂ ಇಲ್ಲ ರೀ, ಇವರು ನಮ್ಮ ಬ್ಯಾಂಕಲ್ಲಿ ಹಣವನ್ನು ತಗೊಂಡಿದ್ದಾರೆ, ಮೂರ್ ತಿಂಗಳಿಂದ ಕಟ್ಲೇ ಇಲ್ಲ. ಕೇಳಿದ್ರೆ ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಹೇಳ್ತಾನೇ ಇದ್ದಾರೆ. ಎಷ್ಟು ಕಟ್ಬೇಕು? ಮೂವತ್ತು ಸಾವಿರ. ಸರಿ, ಆ ಹಣವನ್ನು ನಾನ್ ಕೊಡ್ತೀನಿ. ಹಾಗೆ ಹೇಳಿ ಹಣವನ್ನು ಕೊಟ್ಟ ತಕ್ಷಣ ಬ್ಯಾಂಕ್ ಆಫೀಸರ್ ಹಣವನ್ನು ತಗೊಂಡು ಹೋದ್ರು. ನಿಮಗೆ ಹೇಗೆ thanks ಹೇಳೋದು ಅಂತ ಗೊತ್ತಾಗ್ತಾ ಇಲ್ಲ ಸರ್. ಯಾಕೆ? ಇಷ್ಟಕ್ಕೂ ನಾನೇನ್ ಮಾಡ್ದೆ? ಅದು ನಿಮ್ಮ ಲಾಭನೇ. ನೀವು ಮಾಡಿದಂತಹ ಹುಲ್ಲಿನ ಗುಲಾಬ್ ಜಾಮ್ ತುಂಬಾನೇ ಫೇಮಸ್ ಆಗಿ ನನಗೆ ಒಂದು ದೊಡ್ಡ ಆರ್ಡರ್ ಕೂಡ ಬಂದಿದೆ. ನೀವು ಮೊನ್ನೆ ಮಾಡಿದಂತಹ ಗುಲಾಬ್ ಜಾಮ್ ತುಂಬಾನೇ ಚೆನ್ನಾಗಿ ವ್ಯಾಪಾರ ಆಯಿತು. ಅದು ಮಾತ್ರ ಅಲ್ಲ, ಇವಾಗ ನಿಮ್ ಜೊತೆ ಒಂದು ಮುಖ್ಯವಾದ ವಿಷಯ ಮಾತಾಡೋಕ್ಕೆ ಬಂದಿದ್ದೀನಿ. ಹೇಳಿ ಸರ್. ಹೇಳ್ದೆ ಅಲ್ವಾ ನನಗೆ ಒಂದು ದೊಡ್ಡ ಆರ್ಡರ್ ಬಂದಿದೆ ಅಂತ. ನೂರು ವಿಧದ ಸಿಹಿಗಳನ್ನು ಮಾಡಬೇಕು, ನಿಮ್ಮಿಂದ ಆಗುತ್ತಾ? ಮಾಯಾ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ, ಅದು ಸ್ವಲ್ಪ ಕಷ್ಟ ಸರ್. ಈ ಆರ್ಡರ್ನ ವ್ಯಾಲ್ಯೂ ಹತ್ತು ಲಕ್ಷ, ತುಂಬಾ ದೊಡ್ಡವರೆಲ್ಲ ಬರ್ತಾರೆ. ಇದು ಸರಿಯಾಗಿ ನಡೆದ್ರೆ ನನಗೂ ನಿನಗೂ ಒಳ್ಳೆ ಲಾಭ ಬರುತ್ತೆ. ಹಾಗೆ ಹೇಳಿ ಸ್ವಲ್ಪ ಹಣವನ್ನು ಮಾಯಾಳ ಕೈಯಲ್ಲಿ ಇಟ್ಟು ಅಲ್ಲಿಂದ ಹೋದ್ರು. ಮಾಯಾ ಕೂಡ ತುಂಬಾನೇ ಕಷ್ಟಪಟ್ಟು ವ್ಯಾಪಾರಿ ಹೇಳಿದಂತಹ ಸಿಹಿಗಳನ್ನು ಮಾಡಿದ್ಲು. ಮನೆಯಲ್ಲಿ ಇದ್ದ ಅತ್ತೆ ಮಾವ ಕೂಡ ಮಾಯನಿಗೆ ಸಹಾಯವನ್ನು ಮಾಡಿದ್ರು. ಫಂಕ್ಷನಲ್ಲಿ ಎಲ್ಲರ ದೃಷ್ಟಿ ಹುಲ್ಲಿನ ಗುಲಾಬ್ ಜಾಮೂನ್ ಮೇಲೆ ಹೋಯಿತು. ಹೀಗೆ ಅಲ್ಲಿ ಬಂದಂತವರಿಗೆ ತುಂಬಾ ಆಶ್ಚರ್ಯವಾಗಿ ಎಲ್ಲರೂ ಕೂಡ ಆ ಹುಲ್ಲಿನ ಗುಲಾಬ್ ಜಾಮೂನನ್ನು ತಿಂದು ಇದು ಎಲ್ಲಿಂದ ತಂದಿದ್ದು ಅಂತ ಕೇಳ್ತಾ ಇದ್ರು. ಸ್ವಲ್ಪ ದಿನದಲ್ಲೇ ಅವರ ವ್ಯಾಪಾರ ತುಂಬಾ ಚೆನ್ನಾಗಿ ನಡೆಯಿತು. ಮಾಯಾ ಕೂಡ ಸ್ವಲ್ಪ ಜನರನ್ನು ಕೆಲಸಕ್ಕೆ ಇಟ್ಕೊಂಡು ಮಿಠಾಯಿನ ತಯಾರು ಮಾಡ್ತಾ ಇದ್ಲು. ಹೀಗೆ ಬ್ಯಾಂಕ್ ಸಾಲವನ್ನು ಕೂಡ ತೀರಿಸಿ ಒಂದು ಹೊಸ ಮನೆಯನ್ನು ಕೂಡ ಕಟ್ಟಿದ್ರು. ಹೀಗೆ ಮಾಯಳಿಗೆ ಊರಲ್ಲಿ ಒಂದು ದೊಡ್ಡ ಹೆಸರು ಬಂತು. ಮೊದಲು ನಾನು ಸೊಸೆ ಬಗ್ಗೆ ತಿಳ್ಕೊಳ್ಳದೆ ಎಷ್ಟು ದೊಡ್ಡ ತಪ್ಪು ಮಾಡಿದೆ ಅಂತ ಸೊಸೆಯ ಬಳಿ ಬಂದು, ನಮ್ಮನ್ನು ಕ್ಷಮಿಸಮ್ಮ, ನೀನ್ ಮಾತ್ರ ಇಲ್ದಿದ್ರೆ ನಾವು ಇಷ್ಟು ದೊಡ್ಡ ಸ್ಥಾನಕ್ಕೆ ಬರಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ನಿನ್ನಿಂದ ನಮ್ಮ ಬ್ಯಾಂಕ್ ಸಾಲ ಎಲ್ಲ ತೀರಿ ಇವಾಗ ನಾವು ಒಂದು ಹೊಸ ಮನೆ ಕಟ್ಟಕ್ಕೆ ಕೂಡ ಆಗ್ತಿರ್ಲಿಲ್ಲ. ಇದಕ್ಕೆಲ್ಲ ನಿನಗೆ ಧನ್ಯವಾದ ಹೇಳ್ಬೇಕು, ನೀನೇ ಮಾ ಕಾರಣ. ಅಯ್ಯೋ ಅತ್ತೆ, ಹಾಗೆ ಹೇಳಿದ್ರೆ ಹೇಗೆ? ಸೊಸೆಯಾಗಿ ಇದೆಲ್ಲ ನನ್ನ ಕರ್ತವ್ಯ. ನಿಮ್ಮೆಲ್ಲರ ಸಂತೋಷ ತಾನೇ ನನಗೂ ಮುಖ್ಯ. ಈ ಮನೆಗೋಸ್ಕರ ಎಷ್ಟು ದೊಡ್ಡ ಕಷ್ಟ ಬೇಕಾದ್ರೂ ನಾನು ಪಡ್ತೀನಿ. ಆ ಮಾತು ಕೇಳಿ ಅವಳಿಗೆ ಅವಳ ಮೇಲೆಯೇ ನಾಚಿಕೆ ಆಯಿತು. ಇಷ್ಟು ಒಳ್ಳೆ ಮನ್ಸನ್ನ ಅರ್ಥ ಮಾಡ್ಕೊಳ್ದೆ ನಾನು ಏನೇನೋ ಮಾತಾಡ್ಬಿಟ್ಟೆ. ಅತ್ತೆ, ನಾನು ಏನೂ ಯೋಚನೆ ಮಾಡಿಲ್ಲ ಅಂತ ಹೇಳ್ದೆ ತಾನೇ? ನನಗೆ ನೀವು ನಮ್ಮಮ್ಮ ಬೇರೆ ಇಲ್ಲ. ಸರಿ ಬನ್ನಿ.
ಹೀಗೆ ಅವಳ ಮನೆಯನ್ನು ತನ್ನ ಅತ್ತೆ ಕೈಯಿಂದ ಓಪನ್ ಮಾಡಿಸಿದ್ಲು. ಅದರಿಂದ ಊರಲ್ಲಿ ಅವಳಿಗೆ ಒಳ್ಳೆ ಗೌರವ ಸಿಕ್ತು. ಸ್ವಲ್ಪ ದಿನಗಳ ನಂತರ ವ್ಯಾಪಾರಿಗಳಿಗೆ ಮಿಠಾಯಿಯನ್ನು ಮಾಡಿಕೊಡದೆ ತಾನೇ ಹೊಸದಾಗಿ ಒಂದು ಅಂಗಡಿಯನ್ನು ಓಪನ್ ಮಾಡಿದ್ಲು. ಇದರ ರುಚಿ ಚೆನ್ನಾಗಿದ್ದ ಕಾರಣ ಮಾಯಾ ಸ್ವೀಟ್ಸ್ ತುಂಬಾನೇ ಫೇಮಸ್ ಆಯಿತು. ಹೀಗೆ ತುಂಬಾ ಬ್ರಾಂಚ್ಗಳನ್ನು ಓಪನ್ ಮಾಡಿ ಇಡೀ ರಾಷ್ಟ್ರಕ್ಕೆ ಮಾಯಾ ಸ್ವೀಟ್ಸ್ ತುಂಬಾ ಫೇಮಸ್ ಆಯಿತು. ಒಂದು ಸಣ್ಣ ಗ್ರಾಮದ ಮಹಿಳೆಯಾದ ಮಾಯಾ ಇಡೀ ರಾಷ್ಟ್ರದಲ್ಲಿ ಒಂದು ದೊಡ್ಡ ಯಜಮಾನಿಯಾಗಿದ್ಲು. ಮೀಡಿಯಾದವರೆಲ್ಲ ಅವಳ ಬೆಳವಣಿಗೆಯನ್ನು ನೋಡಿ ಅವಳನ್ನು ಭೇಟಿ ಮಾಡಲು ಬಂದ್ರು. ನನ್ನ ಕತೆ ಏನು ಅಂದ್ರೆ, ನಾನು ಒಂದು ಬಡ ಕುಟುಂಬದ ಸೊಸೆಯಾಗಿದ್ದೆ. ಆದ್ರೆ ಇವಾಗ ಇಡೀ ರಾಷ್ಟ್ರದಲ್ಲಿ ಇರುವ ಮಿಠಾಯಿ ಅಂಗಡಿಯ ಯಜಮಾನಿ. ಇದೆಲ್ಲ ನನ್ನ ಒಬ್ಬಳಿಂದ ಸಾಧ್ಯವಾಗಿಲ್ಲ. ಎಲ್ಲರೂ ಕೂಡ ನನಗೆ ಸಹಾಯ ಮಾಡಿದ್ದಾರೆ. ನನ್ನ ಅತ್ತೆ, ಮಾವ, ನನ್ನ ಗಂಡ ನನಗೆ ತೋಳನ್ನು ಕೊಟ್ಟು ಸಹಾಯ ಮಾಡಿದ್ದಾರೆ. ಅಂತಹ ತೋಳುಗಳಿದ್ರೆ ಎಷ್ಟು ಕಷ್ಟದ ಕೆಲಸವನ್ನು ಬೇಕಾದ್ರೂ ಮಾಡಿ ಮುಗಿಸಿ ಮೇಲಕ್ಕೆ ಬರ್ಬೋದು. ನೀವು ಕೂಡ ಅಷ್ಟೇನೆ, ನಮ್ಮಿಂದ ಏನು ಸಾಧ್ಯ ಆಗೋದಿಲ್ಲ ಅಂತ ಮಾತ್ರ ಯೋಚನೆನ ಮಾಡ್ಬೇಡಿ. ಇಷ್ಟಕ್ಕೂ ನಾನು ಮಾಡಿರೋದು ಹುಲ್ಲಿನಿಂದ ಮಾಡಿದಂತಹ ಗುಲಾಬ್ ಜಾಮೂನ್. ನಾವು ಯಾವ ಸಮಯದಲ್ಲಿ ಎಷ್ಟು ಎತ್ತರಕ್ಕೆ ಬೆಳಿತೀವಿ ಅಂತ ನಮಗೇನೆ ಗೊತ್ತಿಲ್ಲ. ಎಲ್ಲದಕ್ಕೂ ನಾವು ಸಿದ್ಧರಾಗಿರ್ಬೇಕು. ಹೀಗೆ ಮಾಯಾ ತನ್ನ ಬೆಳವಣಿಗೆ ಬಗ್ಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಆಫೀಸ್ಗೆ ರೆಡಿಯಾಗ್ತಿರುವ ಮಗನಾದ ರಮಣನ ಬಳಿ ತನ್ನ ದಪ್ಪವಾದ ಸೊಸೆಯಾದ ಅಶ್ವಿನಿಯನ್ನು ಕರ್ಕೊಬಂದ್ಲು ಅತ್ತೆ ಸುಜಾತ. ಏನಮ್ಮ, ಹಣ ಏನಾದ್ರೂ ಬೇಕಾ? ಅಥವಾ ಆಫೀಸಿಂದ ಮನೆಗ್ ಬರ್ಬೇಕಾದ್ರೆ ಮನೆಗೆ ಬೇಕಾದ ವಸ್ತುಗಳನ್ನ ತರ್ಬೇಕಾ? ದುಡ್ಡುನೂ ಬೇಡ, ಟೌನಿಂದ ಯಾವ ವಸ್ತುನ ತಗೋಬರೋದು ಬೇಡ ರಮಣ. ಮತ್ತೆ ಇನ್ನೇನ್ ಬೇಕಮ್ಮ? ನೀವು ಏನೋ ಹೇಳಲಿಕ್ಕೆ ಬಂದಿರೋದು ಅಂತ ಗೊತ್ತಾಯ್ತು. ಅದ್ನ ಹೇಳದಿದ್ರೆ ನನಗೆ ಹೇಗಮ್ಮ ಅರ್ಥ ಆಗುತ್ತೆ? ನೋಡ್ತಾ ಇದ್ದೀಯಲ್ಲಪ್ಪ, ಆದ್ರೂ ಕೂಡ ನಿನ್ಗೆ ಅರ್ಥ ಆಗ್ತಿಲ್ವಾ? ಇದ್ರಲ್ಲಿ ಅರ್ಥ ಮಾಡ್ಕೊಳ್ಳೋಕೆ ಇನ್ನೇನಿದೆ ಅಮ್ಮ? ನೀನು ನೋಡ್ತಾ ಇರೋದು ನಿನ್ನ ದಪ್ಪವಾದ ಸೊಸೆಯನ್ನು. ಹೀಗೆ ರಮಣ ಹೇಳುವಾಗ ಸುಜಾತ ದುಃಖದಿಂದ, ಪಾಪ ಕಣೋ ರಮಣ, ಎರಡು ಮೂರು ದಿನದಿಂದ ಸೊಸೆ ಏನೂ ಊಟ ಮಾಡಿಲ್ಲ ಕಣೋ. ಹಾಗೆ ಹೇಳಿದ ತಕ್ಷಣ ಆ ಮಾತನ್ನು ಕೇಳಿ ರಮಣ ಕೋಪದಿಂದ ಅಶ್ವಿನಿಯನ್ನು ನೋಡಿ, ಯಾಕಮ್ಮ ತಿಂದಿಲ್ಲ? ತಿನ್ನದಿದ್ರೆ ದೇಶಕ್ಕೆ ಬರಗಾಲ ಬರ್ತದೆ ಅಂತ ಯಾರಾದ್ರೂ ಗೊತ್ತಿರೋರು ಹೇಳಿದ್ರಾ? ಹಾಗೆ ಹೇಳಿದ ತಕ್ಷಣ ಅಶ್ವಿನಿ ಕೋಪದಿಂದ ತನ್ನ ಗಂಡನನ್ನು ನೋಡಿದ್ಲು. ಹಾಗೆ ನೋಡ್ಬೇಡ, ಹಾಗೆ ನೋಡಿದ್ರೆ ನಿನ್ನ ಕಣ್ಣನ್ನು ಕಿತ್ತು ಗೋಲಿ ಆಟ ಆಡ್ತೀನಿ. ಅದಲ್ಲ ಕಣೋ ರಮಣ, ಅವಳು ನೀರ್ನ ಕೂಡ ಕುಡಿಲೇ ಇಲ್ಲ. ದೇಶ ಬರಗಾಲದಿಂದ ತಪ್ಪಿ ಹೋಯ್ತು. ಹಾಗೆ ಮಾತಾಡ್ಬೇಡ ಕಣೋ, ಸೊಸೆ ಇವಾಗ್ಲೇ ತುಂಬಾನೇ ಬೇಜಾರಲ್ಲಿದ್ದಾಳೆ.
ಬೇಜಾರ್ ಯಾಕಮ್ಮ? ಪ್ರೀತಿಯಿಂದ ನೋಡ್ಕೊಳ್ಳುವಂತಹ ಗಂಡ ನಾನಿದ್ದೀನಿ, ತಾಯಿ ರೀತಿ ನೋಡ್ಕೊಳ್ಳುವ ನೀವಿದ್ದೀರಾ, ತಂದೆಯ ಹಾಗೆ ನೋಡ್ಕೊಳ್ಳುವ ಅವಳ ಮಾವ ಇದ್ದಾರೆ. ಇವಾಗ ಇಷ್ಟೊಂದು ಬೇಜಾರಾಗುವ ಅವಶ್ಯಕತೆ ಏನಾಗಿದೆ ಹೇಳು? ಯಾಕೆ ಅಂತ ಸೊಸೆನೇ ಹೇಳ್ತಾಳೆ, ನೀನೇ ಕೇಳ್ಕೊ. ಅಶ್ವಿನಿ ದಪ್ಪವಾಗಿದ್ದಾಳೆ ಅಂತ ನಿನಗೆ ಹೆಂಡತಿ ಆಗದೆ ಹೋಗ್ತಾಳಾ, ಅಥವಾ ದಪ್ಪವಾಗಿದ್ದಾಳೆ ಅಂತ ನನಗೆ ಸೊಸೆ ಆಗದೆ ಹೋಗ್ಬಿಡ್ತಾಳಾ? ನೀನ್ ಹೋದ್ಮೇಲೆ ಈ ಮನೆ ಕೆಲ್ಸನೆಲ್ಲ ಅವಳೇ ಕಣ ನೋಡ್ಕೊಳ್ಳೋದು. ಇವಾಗ ಅಶ್ವಿನಿ ಮಾಡಿಲ್ಲ ಅಂತ ನಾನ್ ಕೂಡ ಹೇಳಿಲ್ಲ ಅಲ್ವಾ? ಹಾಗೆ ಹೇಳಿದ ರಮಣ. ಆಗ ದಪ್ಪವಾಗಿರುವ ಅಶ್ವಿನಿ ತುಂಬಾ ದುಃಖದಿಂದ ಕಣ್ಣೀರಾಕ್ಕೊಂಡು, ಇವಾಗೆಲ್ಲ ನೀವು ನನ್ನ ಎಲ್ಲಿಗೂ ಕರ್ಕೊಂಡೇ ಹೋಗೋದಿಲ್ಲ. ಎಲ್ಲಿಗೂ ಅಂದ್ರೆ? ಎಲ್ಲಿಗಾದ್ರೂ ಪರವಾಗಿಲ್ಲ ರೀ. ಮದುವೆ ಆದ ಮೊದ್ಲೆಲ್ಲ ನೀವು ನನ್ನ ಸಮಾರಂಭ ಮದುವೆ ಅಂತ ಎಲ್ಲ ಕಡೆ ಕರ್ಕೊಂಡೋಗ್ತಿದ್ರಿ. ನೀವು ಕೂಡ ನನ್ನ ಜೊತೆ ಚೆನ್ನಾಗಿ ಮಾತಾಡ್ಕೊಂಡು ನಗ್ತಾ ಇದ್ರಿ. ಆದ್ರೆ ಇವಾಗೆಲ್ಲ ಎಲ್ಲಿಗೋದ್ರೂ ನನ್ನ ಕರ್ಕೊಂಡೇ ಹೋಗೋದಿಲ್ಲ, ಮನೆಯಲ್ಲೇ ಬಿಟ್ಟು ಬಿಟ್ಟು ಹೋಗ್ತಿದ್ದೀರಾ. ನಾನು ಮಾಡಿದ ತಪ್ಪೇನು? ಯಾಕೆ ನನ್ನ ಎಲ್ಲಿಗೂ ಕರ್ಕೊಂಡೋಗ್ತಿಲ್ಲ? ಅದೇ ನನಗೆ ಗೊತ್ತಾಗ್ಬೇಕು, ಇವಾಗ್ಲೇ ಗೊತ್ತಾಗ್ಬೇಕು, ಈ ಕ್ಷಣನೇ ಗೊತ್ತಾಗ್ಬೇಕು. ಹೌದಪ್ಪ, ಸೊಸೆ ಇದ್ರ ಬಗ್ಗೆನೇ ಮಾತಾಡಿ ನನ್ನ ಜೊತೆ ಬೇಜಾರ್ ಮಾಡ್ತಿದ್ಲು. ಅದಕ್ಕೋಸ್ಕರ ನಿನ್ಗೆ ಊಟ ಮಾಡಬೇಡ, ನೀರು ಕುಡಿಬೇಡ ಅಂತ ನಾನು ಹೇಳಿದ್ದೀನ ಅಶ್ವಿನಿ? ಹೋಗು, ಹೋಗಿ ಊಟ ಮಾಡು. ನೋಡ್ಲಿಕ್ಕೆ ತುಂಬಾನೇ ಸುಸ್ತಾಗಿರುವ ರೀತಿ ಕಾಣಿಸ್ತಾ ಇದ್ದೀಯಾ. ನನ್ನ ಯಾಕೆ ಕರ್ಕೊಂಡೋಗೋದಿಲ್ಲ ಅಂತ ಹೇಳಿ ಊಟ ಮಾಡ್ತೀನಿ, ನೀರು ಕುಡಿತೀನಿ. ಇಲ್ಲದಿದ್ರೆ ಏನು ತಿಂದೆ ಹೀಗೇನೆ ಇರ್ತೀನಿ, ಹಸಿವಲ್ಲಿ ಹಾಗೇನೆ ಬಿದ್ದಿರ್ತೀನಿ. ಹೀಗೆ ಅಶ್ವಿನಿ ಜೋರಾಗಿ ಹೇಳಿದ್ಲು. ರಮಣ ಏನೂ ಕೂಡ ಮಾತನಾಡದೆ ದಪ್ಪವಾಗಿರುವ ಹೆಂಡತಿನ ಕರ್ಕೊಂಡೋಗಿ ಕನ್ನಡಿಯ ಮುಂದೆ ನಿಲ್ಲಿಸಿದ. ಮೊದ್ಲು ನಿನ್ನ ನೀನೇ ನೋಡ್ಕೋ ಅಶ್ವಿನಿ, ಆಮೇಲೆ ಎಲ್ಲ ವಿಚಾರ ನಿನಗೇನೆ ಅರ್ಥ ಆಗುತ್ತೆ. ಆವಾಗ ನಾನ್ ನಿನ್ನ ಎಲ್ಲ ಕಡೆ ಕರ್ಕೊಂಡೋಗ್ತಿದ್ದೆ, ಇವಾಗ ಯಾಕೆ ಕರ್ಕೊಂಡೋಗ್ತಿಲ್ಲ ಅಂತ ನೋಡು. ಅಮ್ಮ, ನನಗೆ ಬಂದು ಟಿಫಿನ್ ಹಾಕಿ. ಹಾಗೆ ಹೇಳಿ ರಮಣ ಅಲ್ಲಿಂದ ಹೊರಟೋದ. ರಮಣ ಹೋದ್ಮೇಲೆ ಅವನ ಹಿಂದೆ ಅವನ ತಾಯಿ ಸುಜಾತ ಕೂಡ ಹೋದ್ಲು. ದಪ್ಪವಾಗಿರುವ ಅಶ್ವಿನಿ ಕನ್ನಡಿಯಲ್ಲಿ ಅವಳನ್ನು ಅವಳೇ ನೋಡಿಕೊಂಡಾಗ ಅವಳ ಗಂಡ ಯಾಕೆ ಅವಳನ್ನು ಹೊರಗಡೆ ಕರ್ಕೊಂಡೋಗ್ತಿಲ್ಲ ಅನ್ನುವ ವಿಚಾರ ಅವಳಿಗೆ ಅರ್ಥವಾಯಿತು. ಡೈನಿಂಗ್ ಟೇಬಲ್ ಬಳಿ ಬಂದು, ಓಹೋ, ಆವತ್ತು ನಾನ್ ಚೆನ್ನಾಗಿದ್ದೆ, ಇವತ್ತು ನಾನು ಚೆನ್ನಾಗಿಲ್ಲ ಅಂತ ನನ್ನ ಹೊರಗಡೆ ಕರ್ಕೊಂಡೋಗ್ತಿಲ್ವಾ? ಅರ್ಥ ಆಯ್ತಾ? ಸರಿ, ಇವಾಗ ಚೆನ್ನಾಗಿ ಊಟ ಮಾಡಿ ಮನೆ ಕೆಲ್ಸಗಳನ್ನ ಮಾಡ್ಕೊಂಡು ಹೊರಗಿನ ಕೆಲಸವನ್ನು ಮಾಡ್ಕೊಂಡು ಆರಾಮಾಗಿ ಮನೆಯಲ್ಲೇ ಇರು. ಯಾವ ಕೆಲಸ ಮಾಡ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಹಾಗೆ ಹೇಳಿ ಮನೆಯಿಂದ ಹೊರಗೆ ಹೋದ್ಲು ಅಶ್ವಿನಿ. ಟಿಫಿನ್ ತಿಂತಾ ಇದ್ದ ರಮಣ ಹಾಗೇನೆ ಅದನ್ನು ಬಡಿಸ್ತಾ ಇದ್ದ ಅತ್ತೆ ಅಶ್ವಿನಿ ಎಲ್ಲಿ ಹೋಗ್ತಾ ಇದ್ದಾಳೆ ಅಂತ ನೋಡ್ತಾ ಇದ್ರು. ಆಗ ಅವರ ಬಳಿ ಮೋಹನ್ ರಾವ್ ಬಂದ. ಸುಜಾತಾಳ ಗಂಡ ಹಾಗೇನೆ ರಮಣನ ತಂದೆ ಈ ಮೋಹನ್ ರಾವ್ ಅವರು ಡೈನಿಂಗ್ ಟೇಬಲ್ ಅಲ್ಲಿ ಕೂತ್ರು. ಸುಜಾತ, ನನಗೆ ಕೂಡ ಟಿಫಿನ್ ಕೊಡು, ತುಂಬಾನೇ ಹಸಿವಾಗ್ತಿದೆ. ಸುಜಾತ ಟಿಫಿನ್ ಅನ್ನು ಹಾಕಿಕೊಟ್ಲು. ಮೋಹನ್ ಅದನ್ನು ತಿಂತಾನೆ, ಹೌದು, ನಮ್ ಸೊಸೆ ಎಲ್ಲಿ ಕಾಣ್ತಾನೇ ಇಲ್ಲ. ಅವಳು ಅಂಗಡಿಗೆ ಹೋಗಿದ್ದಾಳಪ್ಪ, ಇವಾಗ ಬಂದ್ಬಿಡ್ತಾಳೆ. ಅಮ್ಮ ಟಿಫಿನ್ನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ನೀವು ಟಿಫಿನ್ ತಿನ್ನಿ. ಹಾಗೆ ಹೇಳಿ ರಮಣ ಟಿಫಿನ್ನ ತಿಂತಾ ಇದ್ದ. ಮೋಹನ್ ಕೂಡ ನಿಜ ಅಂದ್ಕೊಂಡು ಟಿಫಿನ್ನ ತಿಂತಾ ಇದ್ದ. ಸೊಸೆ ದಿನಸಿ ಅಂಗಡಿಗೆ ಹೋಗಿದ್ಲು. ಹೇಳಮ್ಮ ಅಶ್ವಿನಿ, ತುಂಬಾ ದಿನಗಳ ನಂತರ ಬಂದಿದೀಯಾ? ಹೌದು, ನಮ್ಮ ಅತ್ತೆ ನನ್ನ ಕಳ್ಸಿದ್ರು. ಮುಖಕ್ಕೆ ಹಾಕುವಂತಹ ಫೇರ್ ಅಂಡ್ ಲವ್ಲಿ ಎಲ್ಲ ಇಲ್ಲಿ ಕೊಡಿ. ಹಾಗೆ ಹೇಳಿದ ತಕ್ಷಣ ಅಂಗಡಿಯ ಮಾಲೀಕ ಫೇರ್ ಅಂಡ್ ಲವ್ಲಿ ಬಾಕ್ಸನ್ನೇ ತೆಗೆದು ಅಶ್ವಿನಿಯ ಮುಂದೆ ಇಟ್ರು. ಅಶ್ವಿನಿ ಹಣವನ್ನು ಕೊಟ್ಟು ಆ ಬಾಕ್ಸ್ನ ತಗೊಂಡು ಮನೆಗೆ ಹೋದ್ಲು. ಏನಮ್ಮ, ಏನದು ಆ ಡಬ್ಬಿ? ಅದು ಹೇಳಿದ್ರೆ ಗೊತ್ತಾಗೋದಿಲ್ಲ ಅತ್ತೆ, ಅದ್ನ ನಾನು ಹಾಕಿ ತೋರಿಸ್ತೀನಿ, ನೀವು ಅವ್ರಿಗೂ ಮಾವನ್ಗೂ ಟಿಫಿನ್ನ ಕೊಡಿ. ಹಾಗೆ ಹೇಳಿ ಅಲ್ಲಿಂದ ತನ್ನ ಬೆಡ್ರೂಮಿಗೆ ಹೋದ್ಲು. ಪಾ, ಆ ಡಬ್ಬಿಯಲ್ಲಿ ಏನ್ ತಗೊಬಂದಿದ್ದಾಳೆ ಅವಳು? ಮೂರ್ ದಿನದಿಂದ ಅವಳು ಊಟ ಮಾಡಿಲ್ಲಲ್ಲಮ್ಮ, ಅದಕ್ಕೇನೆ ತಿನ್ನಕ್ಕೆ ಏನಾದ್ರೂ ತಗೊಬಂದಿರ್ತಾಳೆ. ಹಾಗೆ ಹೇಳಿ ರಮಣ ಟಿಫಿನ್ ಅನ್ನು ತಿಂತಾ ಇದ್ದ. ಹೀಗೆ ಸ್ವಲ್ಪ ಸಮಯದ ಬಳಿಕ ಬಿಳಿಯಾದ ಫೇರ್ ಅಂಡ್ ಲವ್ಲಿಯನ್ನು ಹಾಕಿಕೊಂಡು ಬೆಡ್ರೂಮಿಂದ ತುಂಬಾ ನಿಧಾನವಾಗಿ ಹಾಲಿಗೆ ಬಂದ್ಲು. ಸುಜಾತಳನ್ನು ನೋಡಿ ಭಯದಿಂದ, ಅಯ್ಯೋ, ನಮ್ ಮನೆಗೆ ದೆವ್ವ ಬಂದಿದೆ ನೋಡಿ. ನೀನಿರುವಾಗ ಇನ್ನೊಂದ್ ದೆವ್ವ ಬಂದಿದ್ಯಾ? ನಾನು ನಂಬದಿಲ್ಲ ಸುಜಾತ. ಅಪ್ಪ ರಮಣ, ನೀನಾದ್ರೂ ನೋಡಪ್ಪ, ಆ ದೆವ್ವ ನನ್ನತ್ರನೇ ನಡ್ಕೊಂಡ್ ಬರ್ತಾ ಇದೆ. ಹಾಗೆ ಹೇಳಿದ ತಕ್ಷಣ ರಮಣ ತಿರುಗಿ ತನ್ನ ಹೆಂಡತಿಯನ್ನು ನೋಡಿದ. ಅದು ದೆಯ್ಯ ಅಲ್ಲ, ನಿಮ್ಮ ಮುದ್ದಿನ ಸೊಸೆ ಅಶ್ವಿನಿ. ನನ್ನ ಸೊಸೆನಾ? ಅದೇನೋ ಹಾಗೆ ಬದ್ಲಾಗಿದ್ದಾಳೆ. ಚೆನ್ನಾಗಿ ಇಲ್ಲ ಅಂತ ನಾನು ಎಲ್ಲೂ ಕರ್ಕೊಂಡು ಹೋಗ್ತಾ ಇಲ್ಲ ಅಂತ ಇವಾಗ ತಾನಮ್ಮ ಹೇಳ್ದೆ ನಾನು. ಅದಕ್ಕೇನೆ ಅಂಗಡಿಗೆ ಹೋಗಿ ಫೇರ್ ಅಂಡ್ ಲವ್ಲಿ ಬಾಕ್ಸ್ನನ್ನೇ ತಗೊಬಂದು ಮುಖ ಎಲ್ಲ ಹಚ್ಕೊಂಡಿದ್ದಾಳೆ. ಅದ್ನ ನೋಡಿ ನೀವು ದೆವ್ವ ಅಂತೇಳಿದ್ದು. ಆ ಮಾತನ್ನು ಕೇಳಿ ಸುಜಾತಳಿಗೆ ಧೈರ್ಯ ಬಂತು. ಅವಳ ಸೊಸೆ ಹಾಲಿಗೆ ಬಂದ್ಲು. ಬ್ಯಾಗ್ನ ತಗೊಂಡು ಹಾಲಿಗೆ ಬಂದಂತಹ ರಮಣ ತನ್ನ ತಂದೆ ತಾಯಿಗೆ ಹೇಳಿ ಆಫೀಸಿಗೆ ಹೊರಟೋದ. ಹೀಗೆ ಸ್ವಲ್ಪ ದಿನ ಕಳೆಯಿತು. ಅಶ್ವಿನಿ ತುಂಬಾ ಚೆನ್ನಾಗಿ ಕಾಣ್ಬೇಕು ಅಂತ ಮುಲ್ತಾನಿ ಮೆಟ್ಟಿನ ಮುಖಕ್ಕೆಲ್ಲ ಹಾಕೊಂಡ್ಲು. ಆದ್ರೆ ಏನು ಕೂಡ ಪ್ರಯೋಜನವಾಗಿಲ್ಲ. ಜ್ಯೂಸ್ನ ಕುಡಿತಾ ಇದ್ಲು, ಅದ್ರಿಂದನೂ ಏನೂ ಕೂಡ ಪ್ರಯೋಜನವಾಗ್ಲಿಲ್ಲ. ಅಶ್ವಿನಿ, ನೀನು ಚೆನ್ನಾಗಾಗ್ಬೇಕು ಅಂತ ಏನೆಲ್ಲ ಪ್ರಯತ್ನ ಪಡ್ತಾ ಇದ್ದೀಯಾ? ಫೇರ್ ಅಂಡ್ ಲವ್ಲಿ ಬಾಕ್ಸ್ನನ್ನೇ ತಗೊಬಂದು ಮುಖಕ್ಕೆಲ್ಲ ಹಚ್ಕೊಳ್ತೀಯಾ, ಅದಕ್ಕೂ ಏನೂ ಆಗಿಲ್ಲ. ಮುಲ್ತಾನಿ ಮೆಟ್ಟಿನ ಹಾಕ್ಕೊಂಡೆ, ಅದ್ರಲ್ಲೂ ಏನೂ ಆಗಿಲ್ಲ. ಜ್ಯೂಸ್ನ ಕೂಡ ಕುಡ್ದೆ ರೀ, ಅದ್ರಲ್ಲೂ ಏನೂ ಬದಲಾವಣೆ ಆಗಿಲ್ಲ. ಅದಕ್ಕೆ ಅಶ್ವಿನಿ, ಮುಖಕ್ಕೆಲ್ಲ ಸಗಣಿನ ಹಾಕ್ಕೋ, ಅವಾಗ ತುಂಬಾ ಚೆನ್ನಾಗಿ ಕಾಣಿಸ್ತೀಯಾ. ಏನ್ ಹೇಳ್ತೀಯಾ? <laughs> ಹಾಗೆ ಹೇಳಿ ಜೋರಾಗಿ ನಗ್ತಾ ಇದ್ದ. ಅದನ್ನು ನೋಡಿ ಅಶ್ವಿನಿಗೆ ಕೋಪ ಬಂತು. ಯಾವಾಗ ನೋಡಿದ್ರು ನನ್ನ ಏನಾದ್ರೂ ಹೇಳ್ತಾನೆ ಇರ್ತೀರಾ? ಹಾಗೆ ಹೇಳ್ತಾ ಇರುವಾಗ ರಮಣ ಅಲ್ಲಿಂದ ಹೊರಟೋದ. ಮಾವನಾದ ಮೋಹನ್ ಅಲ್ಲಿಗೆ ಬಂದ. ನೋಡಮ್ಮ, ಇದನ್ನೆಲ್ಲ ತಗೊಂಡ್ರೆ ನೀನು ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ಅದಕ್ಕೆ ನೀನು ಬ್ಯೂಟಿ ಪಾರ್ಲರ್ಗೆ ಹೋಗು, ತಗೋ ಹಣ. ಹಾಗೆ ಹೇಳಿ ತನ್ನ ಮಾವ ಹಣವನ್ನು ಕೊಟ್ಟ ತಕ್ಷಣ ಅಶ್ವಿನಿ ಸಂತೋಷದಿಂದ ಆ ಹಣವನ್ನು ತೆಗೆದುಕೊಂಡು ಪಾರ್ಲರಿಗೆ ಹೋದ್ಲು. ಹೇಳಿ ಮೇಡಮ್, ನಾನು ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ಬೇಕು, ಅದಕ್ಕೆ ಏನ್ ಮಾಡ್ಬೇಕೋ ಅದನ್ನೆಲ್ಲ ಮಾಡಿ. ಹಣದ ಬಗ್ಗೆ ಯೋಚನೆ ಮಾಡಬೇಡಿ, ಬೇಕಾದಷ್ಟು ಹಣ ಇದೆ. ಓಕೆ ಮೇಡಮ್, ನೀವಿಲ್ಲಿ ಕೂತ್ಕೊಳ್ಳಿ. ಹಾಗೆ ಹೇಳಿದ ತಕ್ಷಣ ದಪ್ಪವಾಗಿರುವ ಸೊಸೆ ಆ ಕುರ್ಚಿಯಲ್ಲಿ ಕೂತ್ಕೊಂಡ್ಲು. ಅಷ್ಟೇ, ಆ ಕುರ್ಚಿ ಹಾಗೇನೆ ಮುರಿದೋಯ್ತು. ಬ್ಯೂಟಿಷಿಯನ್ ಕೋಪದಿಂದ ನೋಡಿ, ಇವಾಗ ನಮ್ ಮೇಡಮ್ ಬಂದ್ ಕೇಳಿದ್ರೆ ನಾನು ಏನ್ ಹೇಳೋದು? ಕೋಪ ಮಾಡ್ಕೋಬೇಡಮ್ಮ, ದುಡ್ಡು ಕೊಡ್ತೀನಿ, ನೀನು ಹೊಸದೇ ತಗೋ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಹೀಗೆ ಎರಡು ಮೂರು ಪಾರ್ಲರಿಗೆ ಹೋದ್ಲು ಅಶ್ವಿನಿ. ಅಲ್ಲಿಯೂ ಕೂಡ ಅಶ್ವಿನಿ ಕೂತ ತಕ್ಷಣ ಕುರ್ಚಿ ಮುರಿದೋಗ್ತಿತ್ತು. ಅಲ್ಲಿಯೂ ಕೂಡ ಹಣವನ್ನು ಕೊಟ್ಲು. ಹೀಗೆ ಮಾವ ಮೋಹನ್ ಕೊಟ್ಟ ಹಣ ಎಲ್ಲ ಖಾಲಿಯಾಯಿತು. ನಿರಾಶೆಯಿಂದ ಮನೆಗೆ ಬಂದ್ಲು. ಏನಾಯ್ತಮ್ಮ, ನಾನು ಹೇಳಿದ ಹಾಗೆ ಬ್ಯೂಟಿ ಪಾರ್ಲರ್ಗೆ ಹೋದಾ? ಟೌನಲ್ಲಿರುವ ಎಲ್ಲ ಪಾರ್ಲರಿಗೆ ಹೋದೆ ಮಾವ. ಎಲ್ಲಿಗೋದ್ರೂ ನಾನು ಕುರ್ಚಿಯಲ್ಲಿ ಕೂತ ತಕ್ಷಣ ಕುರ್ಚಿ ಎಲ್ಲ ಮುರಿದೋಗ್ತಿದೆ. ಅದಕ್ಕೆ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೀನಿ. ನೀನು ಯಾವ ತೀರ್ಮಾನ ಮಾಡಿದ್ರೂ ಕೂಡ ನನ್ನ ಸಪೋರ್ಟ್ ನಿನ್ಗೆ ಯಾವಾಗ್ಲೂ ಇರುತ್ತೆ ಅಮ್ಮ. ಹಾಗೆ ಹೇಳಿ ಮಾವನಾದ ಮೋಹನ್ ಅಲ್ಲಿಂದ ಹೊರಟೋದ. ಆಗ ಅಶ್ವಿನಿ ತನ್ನ ಮನಸ್ಸೊಳಗೇನೆ, ನಾನು ಚೆನ್ನಾಗಿ ಕಾಣ್ಬೇಕಾದ್ರೆ ಮೊದ್ಲು ನಾನು ಸಪೂರ ಆಗ್ಬೇಕು, ಖಂಡಿತವಾಗಿ ಆಗ್ತೀನಿ. ಹಾಗೆ ಹೇಳಿ ಅಶ್ವಿನಿ ಅಂದಿನಿಂದ ಜಾಗಿಂಗ್, ವಾಕಿಂಗ್ ಮಾಡಲು ಆರಂಭಿಸಿದ್ಲು.